ಈ ಒಂದು ವಿಡಿಯೋದಾಗ ಆಣ ಹಾಕೋದು ಹೆಂಗಂತ ನಿಮ್ಗೆ ಹೇಳ್ತೀನಿ. ಮತ್ತು ತಿಂಗಳಾನುಗಟ್ಲೆ ಇಟ್ಟು ತಿನ್ನುವಂಥ ಒಂದು ಸ್ವೀಟ್ ರೆಸಿಪಿನ ಮಾಡಿ ತೋರ್ಸಕತ್ತೀನಿ. ಅದು ಭಾಳ ಸುಲಭವಾಗಿ ಗೋಧಿ ಹಿಟ್ಟಿನೊಳಗೆ ಮಾಡಿ ತೋರ್ಸಕತ್ತೀನಿ.
ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಒಂದು ರೆಸಿಪಿ ತೊಗೊಂಡು ಬಂದೀನಿ. ಈ ಒಂದು ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿರಿ. ಯಾಕಂದರೆ ಈಗ ಪಂಚಮಿ ಬಂತಲ್ಲ, ಪಂಚಮಿಗೆ ಈ ಒಂದು ರೆಸಿಪಿನ ಮಾಡಿ ನೋಡಿರಿ, ಭಾಳ ಚಲೋ ಇರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಈಗ ನಾನಿಲ್ಲಿ ಒಂದು ಪ್ಲೇಟಿಗೆ ತುಪ್ಪನ ಸವರಿ ಇಡಾಕತ್ತೀನಿ. ಈ ಥರ ನಾವು ಮೊದಲನ ಒಂದು ಪ್ಲೇಟಿಗೆ ತುಪ್ಪನ ಸವರಿ ಇಡಬೇಕು. ಹಿಂಗೆ ಮಾಡೋದ್ರಿಂದ ನಮಗೆ ಈ ಒಂದು ರೆಸಿಪಿ ಮಾಡೋಕೆ ಭಾಳ ಹೆಲ್ಪ್ ಆಗುತ್ತೆ. ಈಗ ಇದನ್ನು ಸೈಡಿಗೆ ಇಡ್ತೀನಿ ನೋಡಿರಿ. ನಾ ಇವತ್ತು ಯಾವ ರೆಸಿಪಿ ಮಾಡಾಕತ್ತೀನಂದ್ರೆ ಗೋಧಿ ಹಿಟ್ಟಿನಿಂದ ಕರದಂಟು ಮಾಡಾಕತ್ತೀನಿ. ಆ ಕರದಂಟು ಮಾಡೋಕೆ ಇಲ್ಲಿ ನಾನು ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ರವೆನ ತಗೊಂಡಿನಿ, ಬಾಂಬೆ ರವೆ. ಬಾಂಬೆ ರವೆ ಬದಲಾಗಿ ನೀವು ದಪ್ಪ ರವೆ, ಮೀಡಿಯಮ್ ರವೆ ಕೂಡ ತೊಗೊಳ್ಬೋದು. ಹಂಗೆ ಸಣ್ಣ ರವೆ ಸಿಗುತ್ತೆ ಬಾಂಬೆ ರವೆಗಿಂತಲೂ, ಅದನ್ನು ಕೂಡ ನೀವು ತೊಗೊಳ್ಬೋದು. ಆದರೆ ಇಲ್ಲಿ ನಾನು ಬಾಂಬೆ ರವೆನ ಉಪಯೋಗಿಸೀನಿ. ಮೀಡಿಯಮ್ ರವೆ ಅಥವಾ ದಪ್ಪ ರವೆ ನೀವು ತೊಗೊಂಡ್ರೆ ಅದನ್ನು ಹುರಿದಾದ್ಮೇಲೆ ಸ್ವಲ್ಪ ಮಿಕ್ಸಿಗೆ ಹಾಕಬೇಕಾಕತಿ. ಆದರೆ ಇಲ್ಲಿ ನಾನು ಬಾಂಬೆ ರವೆ ತೊಗೊಂಡಿನಲ್ಲ, ಹಾಗಾಗಿ ಇದನ್ನು ಮಿಕ್ಸಿಗೆ ಹಾಕುವಂಥ ಅವಶ್ಯಕತೆ ಇಲ್ಲ ನೋಡಿರಿ. ಈಗ ನಾನಿಲ್ಲಿ ಈ ರವೆನ ಹುರಿಯಾಕತ್ತೀನಿ. ಈ ರವೆನ ಹುರಿಯಾಕ ಉರಿನ ಸಣ್ಣ ಇಡಬೇಕು ಅಥವಾ ಈ ರವೆನ ಮಧ್ಯಮ ಉರಿಯಲ್ಲಿ ಹುರಿಬೇಕಾಕತಿ. ಜಾಸ್ತಿ ಉರಿನ ಇಟ್ಟು ಈ ರವೆನ ಹುರಿಬಾರ್ದು. ಚಂದಂಗೆ ಈ ರವೆ ಹುರಿಬೇಕು. ತುಪ್ಪ ಅಥವಾ ಎಣ್ಣೆನ ಬಳಸ್ಬೋದು. ಈ ಕರದಂಟು ಮಾಡೋಕೆ ನೀವೇನಾದರೂ ಎಣ್ಣೆ ಬಳಸ್ತೀನಿ ಅಂತಂದ್ರೆ ಎಣ್ಣೆನ ಕೊಬ್ಬರಿ ಎಣ್ಣೆ ಅಥವಾ ಸನ್ಫ್ಲವರ್ ಆಯಿಲನ್ನು ಬಳಸ್ರಿ. ಯಾಕಂದ್ರೆ ಅದು ಸ್ಮೆಲ್ ಇರಂಗಿಲ್ಲಲ್ಲ, ಹಾಗಾಗಿ ಸ್ಮೆಲ್ ಇರುವಂಥ ಆಯಿಲನ್ನು ಬಳಸಿದ್ರೆ ಈ ಒಂದು ಕರದಂಟು ಸರಿ ಆಗಂಗಿಲ್ಲ. ತಿನ್ನುವಾಗ ಅದ ಒಂದು ಎಣ್ಣೆದು ಸ್ಮೆಲ್ ಬರ್ತೈತಿ. ಹಾಗಾಗಿ ಅಥವಾ ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪನ ಬಳಸಿ ಈ ಒಂದು ಕರ್ದಂಟನ್ನು ಮಾಡ್ಬೋದು. ಅಥವಾ ಬರೀ ತುಪ್ಪದಲ್ಲಿ ಅಥವಾ ಬರೀ ಎಣ್ಣೆಯಲ್ಲೂ ಕೂಡ ಈ ಒಂದು ಕರದಂಟು ಮಾಡ್ಬೋದು. ಯಾರು ಬೇಕಾದರೂ ಮಾಡುವಂಥ ಈ ಒಂದು ಕರದಂಟನ್ನ ಸುಲಭವಾಗಿ ನಾನು ತೋರ್ಸಕತ್ತೀನಿ ರೀ. ಈ ಕರದಂಟು ಮಾಡೋಕೆ ಮತ್ತು ನಾನಿಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡೀನಿ. ಮೇನ್ ಗೋಧಿ ಹಿಟ್ಟು ಬೇಕ್ರಿ ಇದಕ್ಕೆ, ಅಥವಾ ರವೆಯಲ್ಲೂ ಮಾಡ್ಬೋದು. ಅದನ್ನು ಒಂದು ಸಲ ನಿಮಗೆ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ಗೋಧಿ ಹಿಟ್ಟಿನ ಕರದಂಟು ಮಾಡಾಕತ್ತೀನಿ, ಹಾಗಾಗಿ ಗೋಧಿ ಹಿಟ್ಟನ್ನು ಜಾಸ್ತಿ ತೊಗೊಂಡಿನಿ. ಇಲ್ಲಿ ನೋಡಿರಿ, ಈ ಗ್ಲಾಸಿಂದ ನಾನು ಒಂದೂವರೆ ಗ್ಲಾಸಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ಈ ಗೋಧಿ ಹಿಟ್ಟನ್ನು ಅಷ್ಟೇ ರೀ, ಚಂದಂಗೆ ಸಣ್ಣ ಉರಿ ಒಳಗೆ ಹುರಿಬೇಕು ಇದನ್ನು. ಈ ಗೋಧಿ ಹಿಟ್ಟನ್ನು ಚಂದಂಗೆ ಈಗ ಸಣ್ಣ ಉರಿ ಒಳಗೆ ಹುರಿಬೇಕು. ಎಣ್ಣೆ ಅಥವಾ ತುಪ್ಪನ ಈಗ ನಾನು ಹಾಕಂಗಿಲ್ಲ. ಇದನ್ನು ಫಸ್ಟ್ ಹಂಗೆ ಹುರಿತೀನಿ. ಹಂಗೆ ಫಸ್ಟ್ ಹುರಿಬೇಕಾಕತಿ. ಹಂಗೆ ಹುರಿದ್ರೆ ಲಘುನ ಫ್ರೈ ಆಗತ್ತೆ ಹಿಟ್ಟು. ಎಣ್ಣೆ ಹಾಕಿದ್ರೆ ಗಂಟು ಗಂಟಾಗಿ ಅಥವಾ ತುಪ್ಪ ಹಾಕಿದ್ರೆ ಗಂಟು ಗಂಟಾಗಿ ಈ ಒಂದು ಹಿಟ್ಟು ಲಘುನ ಹುರಿಯಂಗಿಲ್ಲ. ಹಾಗಾಗಿ ಮೊದಲನ ಇದನ್ನು ಚಂದಂಗೆ ಡ್ರೈ ಆಗಿರೋ ಹಿಟ್ಟನ್ನು ಹುರಿತೀನಿ. ಸಣ್ಣ ಉರಿ ಒಳಗೆ ಒಂದು ಹತ್ತು ನಿಮಿಷ ಹುರಿಬೇಕು ನೋಡಿರಿ.
ಅದಕ್ಕಿಂತ ಲಘುನ ನಾವು ಮಾಡ್ತೀವಿ ಅಂತಂದ್ರೆ ಆಗಂಗಿಲ್ಲ. ಯಾಕಂದ್ರೆ ಹಿಟ್ಟಿದು ಚೆನ್ನಾಗಿ ಹುರಿಬೇಕಲ್ಲ ಗೋಧಿ ಹಿಟ್ಟು, ಇಲ್ಲಾಂದ್ರೆ ಅಂಟಂಟಾಗತ್ತೆ ತಿನ್ನುವಾಗ, ಹಾಗಾಗಿ ಸಾಫ್ಟಾಗಿ ಬರಂಗಿಲ್ಲ. ಪಾಕ ಹಾಕೋದು ಹೆಂಗೆ, ತೆಗೆಯೋದು ಹೆಂಗೆ ಅಂತೇಳಿ ಚಿಂತೆ ಇರೋ ಇರ್ತೈತಲ್ಲ, ಅದು ಎಲ್ಲ ನಿಮ್ಗೆ ಬಿಟ್ಟು ಹೋಕತ್ ನೋಡ್ರಿ. ಈ ಒಂದು ವಿಡಿಯೋ ನೋಡಿದ ಮೇಲೆ ಭಾಳ ಸುಲಭವಾಗಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ನೋಡಿರಿ. ಹಂಗೆ ಈ ವಿಡಿಯೋ ನೋಡಿದ ಮೇಲೆ ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಶೇರ್ ಮಾಡಿರಿ. ಹಂಗೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಈಗ ಪಂಚಮಿ ಬರಾಕತ್ತೈತಿ, ಹಂಗೆ ದೀಪಾವಳಿ, ಹಂಗೆ ಹಬ್ಬ ಆದ್ಮೇಲೆ ಹಬ್ಬ ಬರ್ತಾ ಇರ್ತಾವಲ್ರಿ. ಅದಕ್ಕೆ ಈ ಒಂದು ರೆಸಿಪಿನ ನೀವು ಮಾಡ್ಬೋದು. ಅತ್ಯಂತ ಸುಲಭವಾಗಿ ಈ ಒಂದು ರೆಸಿಪಿನ ನೀವು ಮಾಡ್ಬೋದು ನೋಡ್ರಿ. ನೋಡ್ರಿ, ಹಿಟ್ಟು ಫ್ರೈ ಆಗೈತಿಲ್ಲ ಅಂತ ಸ್ವಲ್ಪ ಮುಟ್ಟಿ ನೋಡ್ರಿ. ಭಾಳ ಬಿಸಿಯಾಗಿರ್ಬೇಕು, ಕೈಯಿಂದ ಮುಟ್ಟಕ್ಕಾಗಬಾರ್ದು. ಹಂಗೆ ಈ ಹಿಟ್ಟು ಬಿಸಿ ಆದಾಗ ಮಾತ್ರ ನಾವು ಇದಕ್ಕೆ ಎಣ್ಣೆ ಅಥವಾ ತುಪ್ಪನ ಸೇರಿಸ್ಬೇಕಾಕತಿ. ಹಿಟ್ಟು ಹಸಿಯಾಗಿದ್ರೆ ನಾವು ಮಾಡಿದಂಥ ಕರ್ದಂಟ ಲಗುನ ಹಾಳಾಕ್ಕವು. ಈಗ ನೋಡ್ರಿ, ಈ ಹಿಟ್ಟು ಚೆನ್ನಾಗಿ ಫ್ರೈ ಆಗೈತಿ. ಈ ಹಿಟ್ಟು ಫ್ರೈ ಆದಮೇಲೆ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ. ಅವಾಗ ನಾನಿಲ್ಲಿ ತುಪ್ಪನ ಸೇರ್ಸಕತ್ತೀನಿ. ನೀವು ಆ ಟೈಮಲ್ಲೇ ತುಪ್ಪ ಅಥವಾ ಎಣ್ಣೆನ ಸೇರಿಸ್ಬೋದು. ಬೇಕ್ರಿ ಒಳಗೆ ಸಿಗ್ತಾವೆ ನೋಡ್ರಿ ಪೇಡ, ಅದಕ್ಕಿಂತಲೂ ರುಚಿಯಾಗಿ ಮತ್ತು ಸ್ವೀಟಾಗಿ ಸಾಫ್ಟಾಗಿ ನಾವು ಮನ್ಯಾಗನೇ ಈ ಒಂದು ಕರ್ದಂಟನ ಮಾಡ್ಬೋದು. ಬೇಕ್ರಿ ಒಳಗೆ ಸಿಗುವಂಥ ಪೇಡಾಕ ತುಪ್ಪ ಹಾಕಿ ಮಾಡಿರಂಗಿಲ್ಲ ಅವರು, ಮತ್ತು ಯಾವ ಎಣ್ಣೆ ಹಾಕಿರ್ತಾರಂತ ನಮ್ಗೆ ಗೊತ್ತಿರಂಗಿಲ್ಲ ರೀ. ಇಲ್ಲಿ ನಾವು ಮನ್ಯಾಗ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಏನು ಹಾಕ್ತೀವಿ ಏನಿಲ್ಲ ಅಂತ ನಮಗೆ ಗೊತ್ತಿರ್ತೈತಿ. ಹಾಗಾಗಿ ಮನ್ಯಾಗ ನಾವು ಹೆಲ್ದಿಯಾಗಿ ಮಾಡಿಕೊಂಡು ತಿನ್ಬೋದು. ಇದಕ್ಕೆ ತುಪ್ಪ ಎಷ್ಟು ಹಾಕ್ಬೋದು ಅಂತ ನಿಮ್ಗೆ ಅನ್ನಿಸ್ಬೋದು. ಇದಕ್ಕೆ ಅಷ್ಟ ಇಷ್ಟ ಅಂತ ಹೇಳೋಕ್ಕಿಂತಲೂ ರೀ ಭಾಳ ಒಂದು ಈಸಿಯಾಗಿ ಮೆಥಡನ್ನು ಹೇಳ್ತೀನಿ ನೋಡಿರಿ. ಹೆಂಗಂದ್ರೆ ಈ ಹಿಟ್ಟು ತೊಯ್ಬೇಕು, ತುಪ್ಪದೊಳಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಅಷ್ಟು ತುಪ್ಪ ಅಷ್ಟು ಎಣ್ಣೆನ ಹಾಕಿದ್ರೆ ಸಾಕು. ತುಪ್ಪ ಸ್ವಲ್ಪ ಜಾಸ್ತಿ ಹಿಡಿತೈತಿ, ಅದು ಎಣ್ಣೆ ಆದ್ರೆ ಸ್ವಲ್ಪ ಕಡಿಮೆ ಹೊಕ್ಕತ್ ನೋಡಿರಿ. ನೀವು ಯಾವುದನ್ನಾದರೂ ಉಪಯೋಗ ಮಾಡಿರಿ. ತುಪ್ಪ ಹಾಕಿದ್ರೆ ಸ್ವಲ್ಪ ಹೆಲ್ದಿ ಅಲ್ರಿ, ಹಾಗಾಗಿ. ಅಥವಾ ನೀವು ಎಣ್ಣೆನೂ ಕೂಡ ಯೂಸ್ ಮಾಡ್ಬೋದು ನೋಡಿರಿ. ಈಗಿದು ಚಂದಂಗೆ ನಾವು ತುಪ್ಪನ ಮಿಕ್ಸ್ ಮಾಡ್ಬೇಕಾಕತಿ ಹಿಟ್ಟಿನೊಳಗೆ. ಈ ಒಂದು ಕ್ಯಾಮ್ರಾದೊಳಗೆ ಗೋಧಿ ಹಿಟ್ಟು ಯಾವ ಥರ ಕಾಣ್ತೈತೆ ಅಂತ ಅಷ್ಟೊಂದು ನಿಮ್ಗೆ ಗೊತ್ತಾಗಂಗಿಲ್ಲ. ಇದು ಕಲರ್ ಸ್ವಲ್ಪ ಲೈಟಾಗಿ ಕೆಂಪಾಗಿರಬೇಕು. ಹಂಗೆ ಕೆಂಪಾದ್ಮೇಲೆ ಈ ಒಂದು ಹಿಟ್ಟು ಫ್ರೈ ಆಗೈತಂತ ಅರ್ಥ. ಹೊತ್ತಬಾರ್ದು ನೋಡ್ರಿ, ಹೊತ್ತಸಕ್ಕೆ ಹೋಗಬೇಡ್ರಿ. ಸಣ್ಣ ಊರೊಳಗೆ ನೀಟಂಗೆ ಹುರಿಬೇಕಾಕತಿ. ಮತ್ತು ಈ ಒಂದು ತುಪ್ಪ ಅಥವಾ ಎಣ್ಣೆನ ಹಾಕಿದ್ಮೇಲೆ ಅದು ಫಸ್ಟಿಗೆ ಗಂಟಾಗತ್ತೆ. ಆಮೇಲೆ ಈ ಥರ ಬಿಡಿ ಬಿಡಿ ಆಗುವವರೆಗೆ ನೀಟಾಗಿ ಹುರಿಬೇಕು. ಇದು ಕೈಯಿಂದ ಮುಟ್ಗಿ ಕಟ್ಟಿದಾಗ ಹಿಟ್ಟು ಹಿಡ್ಕೊಂಡು ಇದು ಉಂಡೆ ಥರ ಆಗ್ಬೇಕು ನೋಡ್ರಿ. ಆ ಥರ ಆದರೆ ಈ ಹಿಟ್ಟಿಗೆ ಎಣ್ಣೆ ಅಥವಾ ತುಪ್ಪ ಕರೆಕ್ಟ್ ಆಗೈತೆ ಅಂತ ಅರ್ಥ. ಇದಕ್ಕೆ ಈಗ ತುಪ್ಪ ಕರೆಕ್ಟ್ ಆಗೈತಿ. ಬೇಕಂದ್ರೆ ಇನ್ನೂ ಒಂದೆರಡು ಸ್ಪೂನ್ ಹಾಕ್ಬೋದು, ಆದ್ರೆ ಇಲ್ಲ ನಾನು ಇಷ್ಟ ಹಾಕ್ತೀನಿ ಸಾಕಿದಕ್ಕೆ.
ಮತ್ತು ಇವ್ರೇನು ಇಷ್ಟು ಮಾತಾಡ್ತಾರಂತ ಅನ್ಕೋಬೇಡ್ರಿ, ಯಾಕಂದ್ರೆ ಕೆಲವ್ರಿಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ಗೊತ್ತಾಗದೇ ಇರೋರಿಗೆ ಗೊತ್ತಾಗಲಿ ಅಂತೇಳಿ ನಾನಿಲ್ಲಿ ಡೀಟೇಲಾಗಿ ಹೇಳಾಕತ್ತೀನಿ. ಈಗ ನೋಡಿರಿ, ಹಿಟ್ಟನ್ನು ಫ್ರೈ ಆಯ್ತಲ್ಲ, ತೆಗೆದ ರವೆ ಮತ್ತು ಹಿಟ್ಟನ್ನು ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ನೀಟಂಗೆ ಮಿಕ್ಸ್ ಮಾಡಿ ಇದನ್ನು ತೆಗೆದು ಸೈಡಿಗೆ ಇಡಬೇಕಾಗತ್ತೆ. ಈಗ ನಾವು ಇದಕ್ಕೆ ಸಕ್ಕರೆ ಪಾಕ ಮಾಡಬೇಕಲ್ಲ, ಒಂದು ಸಕ್ಕರೆ ಪಾಕನ ನಾವು ಹೆಂಗೆ ಮಾಡೋದಂತ ನೋಡೋಣ. ಭಾಳ ಸುಲಭವಾಗಿ ಮಾಡ್ಕೊಳ್ಬೋದು. ಬರ್ರಿ ಒಂದು ಸಕ್ಕರೆ ಪಾಕನ ರೆಡಿ ಮಾಡೋಣಂತ. ಇಲ್ಲಿ ಸಕ್ಕರೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ತೊಗೊಳ್ತೀನಿ. ಇಲ್ಲಿ ನಾವು ಗೋಧಿ ಹಿಟ್ಟು ಎಷ್ಟು ತೊಗೊಳ್ತೀವಲ್ಲ ಅಷ್ಟು ನಾವು ಸಕ್ಕರೆನ ತೊಗೊಳ್ಬೇಕಾಗತ್ತೆ. ರವೆನ ಅಳತೆ ಮಾಡಿ ನಿಮ್ಗೆ ಹೇಳಬೇಕು ಕರೆಕ್ಟಾಗಿ ಅಂದರೆ, ಈ ಒಂದೂವರೆ ಕಪ್ಪಷ್ಟು ನಾವು ಗೋಧಿ ಹಿಟ್ಟು ತೊಗೊಂಡ್ವಿಲ್ಲ, ಒಂದೂವರೆ ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ರವೆನ ತೊಗೊಂಡ್ರೆ ಸಾಕು. ಈಗ ಒಂದೂವರೆ ಕಪ್ ಸಕ್ಕರೆಗೆ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಅಂತಂದ್ರೆ ಸಕ್ಕರೆ ತೊಯ್ಬೇಕು ನೋಡ್ರಿ, ಜಾಸ್ತಿ ನೀರು ಹಾಕಬಾರ್ದು. ಸಕ್ಕರೆ ತೊಯ್ಯುವಷ್ಟು ನೀರನ್ನು ಹಾಕಿ ನಾವು ಇದನ್ನು ನೋಡಿರಿ ಈ ಥರ ಸಕ್ಕರೆ ತೊಯ್ಬೇಕು ನೋಡಿರಿ. ಹಿಂಗೆ ನೀರು ಹಾಕಬೇಕು, ಇದಕ್ಕಿಂತ ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಇದು ಸಕ್ಕರೆ ನೀಟಾಗಿ ಕರಗಬೇಕು ನೋಡಿರಿ. ಕರಗೋವರೆಗೆ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ಈಗ ನಾನು ಸ್ವಲ್ಪ ಕೆಲಸದಾಗ ಬ್ಯುಸಿ ಇರೋದ್ರಿಂದ ಡೈಲಿ ವಿಡಿಯೋಸನ್ನು ಹಾಕೋಕೆ ಆಗ್ತಾಯಿಲ್ಲ ನೋಡಿರಿ. ಸಾಕಷ್ಟು ವಿಡಿಯೋಸ್ ಹಾಕೀನಿ ನೋಡಿರಿ, ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಈಗ ನೋಡಿರಿ, ಇಲ್ಲೊಂದು ಬಟ್ಲಕ್ಕೆ ನಾನು ನೀರು ಹಾಕಿ ಇಟ್ಟಿನಿ. ಹಂಗೆ ನಿಮ್ಗೆ ತೋರ್ಸಕ್ಕಂತೇಳಿ ನಾನು ಈ ಒಂದು ಸಕ್ಕರೆ ಪಾಕನ ಇದಕ್ಕೆ ಹಾಕ್ತೀನಿ ನೋಡಿರಿ. ಹಾಕಿದ ತಕ್ಷಣ ಇದು ನೀರೊಳಗೆ ಈ ಥರ ಮಿಕ್ಸ್ ಆಗಿಬಿಡ್ತಿ. ಈಗ ಇದು ಪಾಕ ಬಂದಿಲ್ಲ ಅಂತ ಅರ್ಥ. ಈ ಥರ ನೀರೊಳಗೆ ಮಿಕ್ಸ್ ಆತಂದ್ರೆ ಪಾಕ ಬಂದಿಲ್ಲ ಅಂತ ಅರ್ಥ. ಈಗ ನೋಡಿರಿ, ಇದಕ್ಕೆ ಏಲಕ್ಕಿ ಲವಂಗ ಕುಟ್ಟಿ ಇಟ್ಟಿದ್ನಿ, ಅದನ್ನು ಇದಕ್ಕೆ ಒಂದು ಸ್ಪೂನಷ್ಟು ಹಾಕೀನಿ. ನೀವು ಇದಕ್ಕೆ ಕಡಿಮೆ ಕೂಡ ಹಾಕ್ಬೋದು, ಸ್ವಲ್ಪ ಜಾಸ್ತಿ ಹಾಕಿದ್ರೆ ಘಮನೂ ಇರ್ತೈತಿ. ಹಂಗೆ ಮಕ್ಕಳಿಗೆಲ್ಲ ಕೊಟ್ಟರೆ ಹೊಟ್ಟೆ ಒಳಗೆ ಹುಳ ಆಗಂಗಿಲ್ಲ ಏಲಕ್ಕಿ ಲವಂಗ ಹಾಕಿದ್ರಿಂದ. ಹಾಗಾಗಿ ಏಲಕ್ಕಿ ಲವಂಗನ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕೀನಿ. ಈಗ ಸ್ವಲ್ಪ ಕಲರ್ ಕಾಣಾಕ್ತೈತಲ್ರಿ ನೋಡಿರಿ, ಈ ಥರ ಅಂಟು ಬರ್ಬೇಕು ನೋಡಿರಿ, ಗಟ್ಟಿ ತಿಕ್ಕಿರ್ಬೇಕು. ಈ ಥರ ನಾವು ಕೈಯಿಂದ ಪ್ರೆಸ್ ಮಾಡಿದಾಗ ಅಂಟಂಟು ಬರಬೇಕು. ನೀರು ಥರ ಬಂದ್ರೆ ಇನ್ನೂ ಇದು ಪಾಕ ರೆಡಿಯಾಗಿಲ್ಲ ಅಂತ ಅರ್ಥ. ಈಗ ನಾನು ಮಿಕ್ಸ್ ಮಾಡಿಟ್ಟಂಥ ಹಿಟ್ಟನ್ನು ಈ ಒಂದು ಪಾಕಕ್ಕೆ ಹಾಕ್ತೀನಿ. ಆಣ ಆಣಕ್ಕೆ ಹಾಕಿ ಇದನ್ನು ಚೆನ್ನಾಗಿ ತಿರುತ್ತೀನಿ. ಸಣ್ಣ ಉರಿ ಒಳಗೆ ತಿರುಬೇಕಾಗತ್ತೆ. ಇದನ್ನು ಉರಿನ ಬಂದ್ ಮಾಡೋಕ್ಕೆ ಹೋಗಬಾರ್ದು. ಇದೇನು ಬ್ರಹ್ಮವಿದ್ಯೆ ಏನೂ ಅಲ್ಲ ನೋಡಿರಿ. ಆಣ ಹಾಕೋದು ಭಾಳ ಸುಲಭವಾಗಿ ಐತಿ. ಈ ಥರ ನೀವು ಮಾಡಿದ್ರಂದ್ರೆ ನೀವು ಮಾಡಿದಂಥ ಪೇಡೆ, ಉಂಡೆ ಅಥವಾ ಕರದಂಟು ಯಾವುದೇ ಆಗಲಿ ಅದು ಹಾಳಾಗಲ್ಲ, ವೇಸ್ಟ್ ಆಗಲ್ಲ ಮತ್ತು ನೀಟಾಗಿ ಬರ್ತೈತಿ. ಫಸ್ಟ್ ಟೈಮ್ ಮಾಡಿದ್ರೂ ಭಾಳ ಚಲೋ ಬರ್ತೈತಿ. ಒಂದು ಸಲ ನೀವು ಹಿಂಗೆ ಟ್ರೈ ಮಾಡಿರಿ, ಯಾವುದೇ ರೀತಿ ಭಯ ಇಲ್ಲದೇ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಸ್ವಲ್ಪ ಫಸ್ಟ್ ಮಾಡಿ ನೋಡಿರಿ, ನಂತರ ನಿಮಗೆ ಮತ್ತೆ ಗೊತ್ತಾಗತ್ತೆ.
ಮತ್ತು ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಕೇಳ್ಬೋದು. ಈಗ ನೋಡಿರಿ, ಒಂದು ನಿಮಿಷ ಇದನ್ನಷ್ಟು ಒಲೆ ಮೇಲೆ ಕುದಿಸೀನಿ. ಈಗ ನಾವು ಪ್ಲೇಟಿಗೆ ತುಪ್ಪ ಹಚ್ಚಿಟ್ಟಿದ್ವಲ್ಲ, ಆಗ ಅದಕ್ಕೆ ಇದನ್ನೆಲ್ಲನೂ ಹಾಕಿ ನೀಟಂಗೆ ಸ್ಪ್ರೆಡ್ ಮಾಡಬೇಕು ತಾಟಿನ ಫುಲ್ಲ. ಒಂದು ಲೋಟಾಗ ತುಪ್ಪ ಹಚ್ಚಿ ಅಥವಾ ಒಂದು ಯಾವುದಾದ್ರೂ ಒಂದು ಸ್ಪೂನಿಂದನೂ ಇದನ್ನು ಸ್ಪ್ರೆಡ್ ಮಾಡ್ಬೋದು, ಸ್ವಲ್ಪ ತುಪ್ಪ ಹಚ್ಚಿ. ಇಲ್ಲಿ ನಾನು ಅದನ್ನು ಸ್ಪ್ರೆಡ್ ಮಾಡುವಾಗ ಸ್ಕಿಪ್ ಆಗೈತೆ, ಅದನ್ನು ನಾನು ನೋಡಿಲ್ಲ, ಕ್ಯಾಮ್ರಾ ಬಹುಶಃ ಆನ್ ಇಲ್ಲ ಅಂತ ಅನ್ಕೋತೀನಿ, ಹಾಗಾಗಿ ಅದು ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಆ ಒಂದು ಕ್ಲಿಪ್ ಮಿಸ್ ಆಗೈತಿ. ಹಾಗಾಗಿ ನೋಡಿರಿ, ಇಲ್ಲಿ ನಾನು ತಾಟಿನ ತುಂಬ ಅಗಲ ಮಾಡಿ ಇಟ್ಟೀನಿ. ಇದು ಸ್ವಲ್ಪ ಒಂದು ಹದಿನೈದು ನಿಮಿಷ ತಣ್ಣಗಾದ್ಮೇಲೆ ಇದಕ್ಕೆ ಮಾರ್ಕ್ ಮಾಡಿ ಇಡ್ತೀನಿ. ಇದು ಸ್ವಲ್ಪ ಬಿಸಿ ಇರುವಾಗ ನಾವು ಸ್ವಲ್ಪ ಮಾರ್ಕ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಆಮೇಲೆ ಇದನ್ನು ನಮ್ಗೆ ತೆಗ್ಯಾಕ ಭಾಳ ಸುಲಭ ಆಕತಿ. ಫುಲ್ ಡ್ರೈ ಆದಮೇಲೆ ಇದನ್ನು ತೆಗ್ಯಾಕಾಗಂಗಿಲ್ಲ, ಮುರಿತೈತೆಲ್ಲ, ಸರಿಯಾಗಿ ಶೇಪ್ ಬರಂಗಿಲ್ಲ. ಮೊದಲು ನಾವು ಶೇಪ್ ಮಾಡಿ ಇಟ್ವಿದ್ದಂದ್ರೆ ಭಾಳ ಸುಲಭವಾಗಿ ಇದನ್ನು ತೆಗಿಬೋದು. ಹಂಗೆ ನೋಡೋಕ್ಕೂ ಚಂದ ಕಾಣ್ತೈತಲ್ಲ ರೀ. ಹಾಗಾಗಿ ನೀವು ಯಾವ ಶೇಪ್ ಬೇಕಾದರೂ ಇದಕ್ಕೆ ಕೊಡ್ಬೋದು. ಇದನ್ನಂತೂ ಒಂದು ಮೂರು ಗಂಟೆ ಕಾಲ ಅಂತೂ ಫುಲ್ ರೆಸ್ಟಿಗೆ ಬಿಟ್ಬಿಡಬೇಕು, ಯಾಕಂದ್ರೆ ಆವಾಗ ಇದು ಭಾಳ ನೀಟಾಗಿ ಬರ್ತೈತಿ. ನೋಡಿರಿ, ಇದಕ್ಕೆ ನಾನು ಮಾರ್ಕ್ ಮಾಡಿ ಇಡಾಕತ್ತೀನಿ. ಈ ಕಲರ್ ಭಾಳ ಚಂದ ಕಾಣ್ತೈತ್ರಿ ನಿಜವಾಗ್ಲೂ ನೋಡ್ಬೇಕಂದ್ರೆ. ಕ್ಯಾಮ್ರಾದೊಳಗೆ ಅಷ್ಟೊಂದು ಸರಿ ಕಾಣಂಗಿಲ್ಲ. ನಿಜವಾಗ್ಲೂ ಎಷ್ಟು ಮಸ್ತ್ ಕಲರ್ ಬಂದೈತೆ ಅಂದ್ರೆ ಭಾಳ ಚಂದ ಕಲರ್ ಬಂದೈತ್ರಿ ಇದಕ್ಕೆ. ಗೋಧಿ ಹಿಟ್ಟಿನಿಂದ ಮಾಡಿರುವಂಥದ್ದೆಲ್ಲ, ಹಾಗಾಗಿ ಯಾವ ಬಣ್ಣದ ಅವಶ್ಯಕತೆ ಇರಲ್ಲ, ಮಸ್ತಾಗಿರ್ತೈತಿ. ಒಂದ್ಸಲ ನೀವು ಹಿಂಗೆ ಟ್ರೈ ಮಾಡಿರಿ. ಕ್ಯಾಮ್ರಾನ ಆನ್ ಇಲ್ಲ ರೀ ನಾನು ಅದನ್ನು ಕಟ್ ಮಾಡಿ ತೆಗಿಯುವಾಗ, ಹಾಗಾಗಿ ನಿಮ್ಗೆ ಅದು ಸ್ವಲ್ಪ ಫಸ್ಟಿಗೆ ನಾನು ತೆಗಿಯುವಾಗ ಅದು ಅದೊಂದು ಕ್ಲಿಪ್ ಕೂಡ ಮಿಸ್ ಆಗೈತಿ. ನೋಡಿರಿ, ಇಲ್ಲಿ ನಾನು ತೆಗಿಯುವಾಗ ಕ್ಲಿಪ್ ಮಿಸ್ ಆಗೈತಿ. ಈಗ ಇದನ್ನು ನಿಮ್ಗೆ ತೆಗೆದು ತೋರಿಸ್ತೀನಿ ನೋಡಿರಿ, ಎಷ್ಟು ಸರಳವಾಗಿ ಸುಲಭವಾಗಿ ಬರ್ತೈತೆ ಅಂತೇಳಿ. ಕೈಯಿಂದನೇ ಇದನ್ನು ನೀವು ತೆಗಿಬೋದು. ನೋಡಿರಿ ಎಷ್ಟು ಮಸ್ತಾಗಿ ಬಂದವು, ಭಾರಿ ಮಸ್ತಾಗಿ ನೋಡಿರಿ ಕರದಂಟು. ಇದಕ್ಕೆ ನೀವು ಪೇಡ ಕೂಡ ಅಂತ ಅನ್ಬೋದು. ಪೇಡಾಗಿಂತಲೂ ರುಚಿಯಾಗಿ ಹೆಲ್ದಿಯಾಗಿ ಮನ್ಯಾಗನ ಮಾಡ್ಕೋಬೋದು ನೋಡಿರಿ. ನಮ್ಮ ಮನ್ಯಾಗಂತೂ ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂದಾರ. ನಿಮ್ಮ ಮನ್ಯಾಗೂ ಇದನ್ನು ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಹಿಂಗೆ ಮಾಡಿ ಕೊಡಿರಿ, ಭಾಳ ಸುಲಭವಾಗಿ ಇದನ್ನು ನೀವು ಮಾಡ್ಕೊಳ್ಬೋದು. ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಖಂಡಿತ. ಭಾಳ ಸಾಫ್ಟಾಗಿ ಈ ಒಂದು ಕರದಂಟು ರೆಡಿ ಆಗ್ಯಾವು. ನಿಮಗೊಂದು ನಾನಿಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತೀನಿ. ಭಾರಿ ಮಸ್ತಾಗಿ ಈ ಒಂದು ರೆಸಿಪಿ ಬಂದೈತಿ ನೋಡಿರಿ, ಸಖತ್ತಾಗೈತಿ. ಒಂದು ಸಲ ಟ್ರೈ ಮಾಡಿರಿ. ಹಂಗೆ ಈ ಪಂಚಮಿ ಬಂತಲ್ಲ ರೀ, ಈ ಪಂಚಮಿಗೆ ಇದನ್ನು ಟ್ರೈ ಮಾಡಿರಿ. ಮತ್ತು ಇನ್ನೊಂದು ನಿಮಗೆ ಹೇಳಕ್ಕೆ ಮರ್ತೀನಿ ರೀ ನಾನು, ಡ್ರೈ ಫ್ರೂಟ್ಸ್ ಯಾವುದನ್ನಾದರೂ ಇದಕ್ಕೆ ನೀವು ಹಾಕಿ ಮಾಡ್ಬೋದು. ಇದು ಅದಂತೇನಿಲ್ಲ, ನಿಮ್ಗೆ ಇಷ್ಟ ಬಂದಿದ್ದ ಡ್ರೈ ಫ್ರೂಟ್ಸನ್ನು ಹಾಕಿರಿ.
ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ.